ಈ ಹಾಳ ಜೀವ ಹೊರಟೋಗಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಇದು ಒಂದು ಬಾಳು, ಇದು ಒಂದು ಬದುಕು. ನಮ್ಮಂಥವರು ಈ ಭೂಮಿ ಮೇಲೆ ಬದುಕಿರಬಾರ್ದು.
ಅಪ್ಪ, ಅಪ್ಪ, ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಾ?
ಚಂದ ಯಾವ ಚಂದ ನಮ್ಮ ಚಂದಾಗಿದ್ದು ಇನ್ನೂ ಯಾವ ನರಕ ಅನುಭವಿಸ್ಬೇಕಮ್ಮ. ಇಂಥ ಬಾಳ ಬಾಳೋದ್ಕಿಂತ ನನಗೆ ಸಾವಾದ್ರೂ ಬರಬಾರ್ದೇನಮ್ಮ.
ಅಪ್ಪ ಬಿಡ್ತು ಅನ್ನಿ ಅಪ್ಪ, ಬಿಡ್ತು ಅನ್ನಿ. ನೀವು ಸಾಯೋ ಮಾತಾಡಿದ್ರೆ ನನ್ನ ಉಸಿರೇ ನಿಂತೋದಾಗ ಆಗುತ್ತೆ ಅಪ್ಪ. ಜೀವನ ಪರ್ಯಂತ ಮಕ್ಕಳಿಗೋಸ್ಕರ ಕಷ್ಟಪಟ್ಟು ಪಟ್ಟು ಸೌದೋಗಿದ್ದೀರಾ. ಈಗ ಈ ರೀತಿ ನರಕ ಯಾತನೆ ಅನುಭವಿಸ್ತಾ ಇದ್ದೀರಾ. ಅಯ್ಯೋ ದೇವ್ರೆ, ಇಂಥ ಕಷ್ಟ ಯಾವ ತಂದೆ ತಾಯಿಗಳಿಗೂ ಬರ್ಬಾರ್ದಪ್ಪ, ಯಾವ ತಂದೆ ತಾಯಿಗಳಿಗೂ ಬರ್ಬಾರ್ದು.
ನೀನ್ ಯಾಕಮ್ಮ ಅಳ್ತೀಯ? ಅಳೋದಿಕ್ಕೆ ಅಂತ ನಾವಿದ್ದೀವಿ. ನಾವು ತಂದಿರೋ ಕರ್ಮನ ನಾವು ಅನುಭವಿಸ್ಲೇಬೇಕು. ಪ್ರೀತಿಯಿಂದ ಮಕ್ಕಳನ್ನು ಸಾಕಿದ್ರೆ ಕಣ್ಣೀರು ಕಷ್ಟ ಕೊಡ್ತಾರೆ. ಅದೇ ಪ್ರೀತಿಯಿಂದ ತೆಂಗಿನ ಸಸಿ ನೆಟ್ರೆ ವಯಸ್ಕಾದ ಕಾಲದಲ್ಲಿ ಎಳ್ನೀರು ಕಾಯಿ ಕೊಡ್ತಾವಮ್ಮ. ನಿಮ್ಮಮ್ಮ ನನ್ನ ಜೀವನಮ್ಮ. ಕಡೆ ತನಕ ಅವಳ ಜೊತೆಲಿ ಇರ್ಬೇಕಾದವ್ ನಾನು. ಆದರೆ ಅವಳೇ ಒಂದ್ ಕಡೆ, ನಾನೇ ಒಂದ್ ಕಡೆ. ಅವಳಲ್ಲಿ ಇತ್ಕೊಂಡು ಪಡ್ತಾ ಇರೋ ಕಷ್ಟನ ನೋಡ್ತಾ ಇದ್ರೆ ನನಗೆ ಹೊಟ್ಟೆಲಿ ಸಿಕ್ತಂಗಾಗುತ್ತಮ್ಮ. ಮೀನಾಕ್ಷಿ, ನನ್ನ ಮೀನಾಕ್ಷಿ ಬೇಕು ನನಗೆ.
ಅಪ್ಪ ಅಳ್ಬೇಡಿಯಪ್ಪ, ಸಮಾಧಾನ ಮಾಡ್ಕೊಳ್ಳಿ. ನಾನು ಅಮ್ಮನ್ ನೋಡ್ಬೇಕು ಅಂತ ಮನೆಗೆ ಹೋಗಿದ್ದೆ, ಆದ್ರೆ ಅದಕ್ಕೆ ಬಾಗ್ಲಲ್ಲೇ ನಿಲ್ಸಿ ನನ್ನನ್ನ ಬಾಯಿ ಬಂದಾಗ ಬೈದು ಮನೆ ಬಿಟ್ಟು ಆಚೆ ಕಳಿಸ್ಬಿಟ್ಲಪ್ಪ. ಅಮ್ಮ ಇದನ್ನೆಲ್ಲ ನೋಡ್ತಾ ಇದ್ರು ಒಂದೇ ಒಂದ್ಸಾರಿ ಕೂಡ ಈಚೆ ಬಂದು ಮಾತಾಡಿಸ್ಲಿಲ್ಲ.
ಅಮ್ಮ, ನಾನೀಗ ಅವಳನ್ನು ಕರೆದ್ರೆ ಸೊಸೆ ಕೈಯಿಂದ ಇಡೀ ದಿನ ನರಕ ಅನುಭವಿಸ್ಬೇಕಾಗುತ್ತಮ್ಮ. ಅದಕ್ಕೆ ನಾನು ಹಸಿವಿನಿಂದ ಸಾಯ್ತಾ ಇದ್ರು ನಾನು ನಿಮ್ಮಮ್ಮನ್ನ ಕರೀಲಿಲ್ಲ ಅಮ್ಮ, ಕರೀಲಿಲ್ಲ.
ಅಪ್ಪ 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 ಏನಾಯ್ತಪ್ಪ?
ಸುಸ್ತು.
ಅಪ್ಪ ಅಪ್ಪ ಅಮ್ಮ ಅಮ್ಮ ಅಕ್ಕೆ ಯಾರಾದ್ರೂ ಹೊರಗಡೆ ಬನ್ನಿ, ಅಪ್ಪ ಸುಸ್ತಾಗಿ ಬಿದ್ದ್ಬಿಟ್ಟಿದ್ದಾರೆ. ಅಮ್ಮ ಅಕ್ಕೆ
ಏನೇ ಜನ್ಮ ನಿಂದು, ಎಷ್ಟು ಸಾರಿ ಹೇಳಿದೀನಿ ಈ ಮನೆ ಬರ್ಬೇಡ ಅಂತ, ಮತ್ತೆ ಮತ್ತೆ ಒಕ್ಕರ್ಸ್ಕೊಳ್ತಾ ಇರ್ತೀರ. ನಾಚಿಕೆ ಮಾನ ಮರ್ಯಾದೆ ಸ್ವಲ್ಪ ಇಲ್ವಾ ನಿನ್ಗೆ?
ಅಕ್ಕೆ, ನನಗೆ ನಾಚಿಕೆ ಎಲ್ಲಾದ್ರೂ ಪರವಾಗಿಲ್ಲ. ನೋಡಿ, ಅಪ್ಪ ಸುಸ್ತಾಗಿ ಬಿದ್ದ್ಬಿಟ್ಟಿದ್ದಾರೆ. ದಯವಿಟ್ಟು ಅಮ್ಮನ ಕೂಗಿ ಅಕ್ಕೆ, ಅಮ್ಮನ ಕೂಗಿ ಅಕ್ಕೆ.
ಬಿದ್ದಿದ್ದಾರೆ ತಾನೆ, ಸತ್ತಿಲ್ವಲ್ಲ?
ಅಕ್ಕೆ, ನಮ್ಮಪ್ಪ ನಿಮ್ಗೆ ಏನ್ ಅನ್ಯಾಯ ಮಾಡಿದ್ರು ಅಂತ ಅವ್ರ ಸಾವನ್ನ ಬಯಸ್ತಾ ಇದ್ದೀರಾ? ಯಾವ ಶತ್ರುಗೂ ಕೂಡ ನಮ್ಮಪ್ಪ ಸಾವಿನ ಶಾಪ ಆಗಿಲ್ಲ. ಅಂತವ್ರಿಗೆ ಅವ್ರ ಸಾವಿನ ಅಂತ ಬಯಸ್ತಿದ್ರ ನೀವೇನ್ ಮನುಷ್ಯ ರಾಕ್ಷಸನ?
ಲೇ ಬಿತ್ರಿ, ನನ್ನನ್ನೇ ಹೊಡಿತೀಯಾ? ನನ್ನನ್ನೇ ಹೊಡಿತೇನೆ, ನನ್ನನ್ನೇ ಹೊಡಿತೇನೆ, ನನ್ನನ್ನೇ ಹೊಡಿತೀಯಾ? ನನ್ನನ್ನೇ ಹೊಡಿತೀಯಾ? ಇಲ್ಲಿ ಒಂದು ಕ್ಷಣ ಇದ್ರೆ ನಿನ್ನನ್ನ ಸಾಯಿಸ್ಬಿಡ್ತೀನಿ, ತೊಲಗಿ ಆಚೆ.
ಅಪ್ಪ ನೋಡಿದ್ಯಪ್ಪ, ನೋಡಿದ್ಯಾ ನಿನ್ನ ಮಗಳಿಗೆ ಎಂತ ಪರಿಸ್ಥಿತಿ ಬಂತು ಅಂತ? ಇಷ್ಟೆಲ್ಲ ಆಗ್ತಿದ್ರು ಅಮ್ಮ ಹೊರಗಡೆನೆ ಬರ್ತಾ ಇಲ್ಲಪ್ಪ, ಬರ್ತಾ ಇಲ್ಲ. ಅವಳ ಮನಸ್ಸು ಇಷ್ಟೊಂದು ಕಲ್ಲಾಗ ಹೋಗಿದ್ಯೇನೋ ಗೊತ್ತಿಲ್ಲ.
ನಿಮ್ಮಪ್ಪ ಕಲ್ಲಾಗಿಲ್ಲ, ನಾನ್ ಕಲ್ ಮಾಡಿದೀನಿ. ಅವ್ರು ಕಲ್ಲಾಗ್ಲಿಲ್ಲ ಅಂದ್ರೆ ಈ ಮನೇಲಿ ಯಾವಾಗ ಹೇಗೆ ಯಾರ ಹೆಣ ಬೀಳುತ್ತೋ ಗೊತ್ತಿಲ್ಲ. ಇದನ್ನ ನೆನ್ಪಲ್ಲಿಟ್ಕೊಂಡು ಈ ಮನೆಯಿಂದ ಮೊದ್ಲು ಆಚೆ ಹೋಗು. ನಾನ್ ಮತ್ತೆ ಬರುವಷ್ಟರಲ್ಲಿ ಏನಾದ್ರೂ ಇದ್ದು ನಿಮ್ಮಪ್ಪನ.
ಛೆ, ನೀನು ಮನುಷ್ಯ ಅಲ್ಲ, ರಾಕ್ಷಸಿ. ಅಪ್ಪ ಎದ್ದೇಳಿ ಅಪ್ಪ, ಅಪ್ಪ ಅಪ್ಪ ಕಣ್ಬಿಡಿ ಅಪ್ಪ, ಅಪ್ಪ ಕಣ್ಬಿಡಿ ಅಪ್ಪ, ಮೆಲ್ಲಗೆ ಮೆಲ್ಲಗೆ ಅಪ್ಪ,
ಏ ಶೀಲಾ, ಏ ಏನೇ ಏನಾಯ್ತು ಮಾವನ್ಗೆ? ಮಾವ ಎದ್ದೇಳಿ, ಎದ್ದೇಳಿ ಮಾವ, ಬನ್ನಿ ಕುತ್ಕೊಳ್ಳಿ. ಏ ಶೀಲಾ, ಒಬ್ಳೇ ಬಂದಿದ್ಯಲ್ಲೇ, ನಾನು ಹೋಗ್ತೀನಿ ಅಂತ ಹೇಳಿದ್ರೆ ನಾನು ಜೊತೆಲಿ ಬರ್ತಿದ್ನಲ್ಲೇ. ಮಾವನ್ಗೆ ಏನಾಯ್ತು ಮಾವ?
ಉದ್ಭವ,
ಮಾವ ಸುಸ್ತಾಗಿದ್ರಾ? ತಗೋ ಈ ಹಣ್ಣಾದ್ರೂ ತಿನ್ಸು.
ನೀನು ನಿನ್ನಲ್ಲಿ ಇಷ್ಟೊಂದು ಬದಲಾವಣೆ.
ಹೌದು ಮಾವ, ಕಲ್ಲಂತಿದ್ದ ಈ ನನ್ನನ್ನ ನಿಮ್ಮ ಮಗಳು ಶಿಲ್ಪಿ ಥರ ಮಾಡಿದ್ಲು ಮಾವ. ನಾನು ಇನ್ನು ಒಳ್ಳೆಯವನಾಗಿದ್ದೀನಿ ಮಾವ, ನಾನಿನ್ನು ಒಳ್ಳೆಯವನಾಗಿದ್ದೀನಿ.
ಅಪ್ಪ, ಅವ್ರ ಜೊತೆ ನನಗೂ ಆಶೀರ್ವಾದ ಮಾಡಿಪ್ಪ.
ನೂರು ಕಾಲ ಸುಖವಾಗಿ ಬಾಳಿ. ದೇವರೇ, ನನ್ನ ಮಕ್ಕಳು ಬಾಳು ಯಾವ ರೀತಿ ಇರಬೇಕು ಅಂತ ಅನ್ಕೊಂಡಿದ್ನೋ ಅದೇ ರೀತಿ ಇದೆ. ಇಷ್ಟು ಸಾಕು, ಇಷ್ಟು ಸಾಕು. ಶೀಲಾ, ಉದ್ಭವ, ಇದಿನ್ನೇನಾದ್ರೂ ನಿಮ್ಮಮ್ಮ ನೋಡಿದ್ರೆ ಎಷ್ಟು ಖುಷಿ ಪಡ್ತಿದ್ಲೋ ಏನೋ.
ಸಾಕ್ ಸುಮ್ನಿರಪ್ಪ. ಅಮ್ಮ ಅಂತೆ ಅಮ್ಮ, ನಾವಿಷ್ಟೊಂದು ಕಿರ್ಚಾಡಿ ಗೋಳಾಡಿದ್ರು ಒಂದೇ ಒಂದ್ಸರಿ ಈಚೆ ಬಂದು ನೋಡ್ಲಿಲ್ಲ. ಅಮ್ಮನ ಮನ್ಸು ಕಲ್ಲಾಗೋಗಿದೆ ಅಪ್ಪ, ಕಲ್ಲಾಗೋಗಿದೆ.
ಹಾಗನ್ಬೇಡಮ್ಮ, ಅವಳು ಆಳಕ್ಕೂ ಆಗದೆ ಅಳಕ್ಕೂ ಆಗದೆ ನರಳ್ತಾ ಇದೀಯಮ್ಮ ಜೀವ. ಅವಳು ಎಷ್ಟು ವೇದನೆ ಪಡ್ತಾ ಇದ್ದಾಳೋ ಆ ದೇವರಿಗೆ ಗೊತ್ತಮ್ಮ.
ಏ ಶೀಲಾ, ಇದೇ ರೀತಿ ಮಾತಾಡ್ಕೊಂಡು ನಿಂತ್ಕೋತೀಯ ಇಲ್ಲ ಒಳಗಡೆ ಕರ್ಕೊಂಡು ಹೋಗ್ತೀಯೇನೆ?
ಅಪ್ಪ ಮೊದ್ಲು ಕೂತ್ಕೊಳ್ಳಿ.
ಬನ್ನಿ
ಜನ್ಮ ಕೊಟ್ಟ ಮಗ ಜನ್ಮದಾತನನ್ನು ಮರೆತರೆ ಕಲ್ಲು ಮನಸ್ಸಿನ ಈ ಅಳಿಯ ಕಲ್ಲಿನ ಬದಲು ಶಿಲೆಯಾಗಿ ಬದಲಾಗಿ ಮಗನ ಸ್ಥಾನವ ತುಂಬಿದ ಈ ಮುದ್ದಾದ ಅಳಿಯ ಮಗಳು ಮುದ್ದಾದ ಜೋಡಿ.
ಅಪ್ಪ, ಇಲ್ಲಿ ಊಟ ಇದೆಯಪ್ಪ, ತಿನ್ಕೊಳ್ಳಿ. ನಾನ್ ಮತ್ತೆ ಸಂಜೆ ಬಂದು ಊಟ ತಂದ್ಕೊಡ್ತೀನಿ. ಬರ್ತೀನಪ್ಪ, ಹುಷಾರು.
ಆಗ್ಲಮ್ಮ,
ಮಾವ, ಬರೋದು ಮಾವ. ಸರಿ ಮಾವ, ಆಯ್ತು, ಬಾ ಶೀಲಾ ಹೋಗೋಣ.
ಆ
ಈ ಭೂಮಿ ಮೇಲೆ ಬದುಕಿರಬಾರ್ದು. ಒಬ್ಬ ತಂದೆ ಒಬ್ಬ ತಾಯಿ ಮಕ್ಕಳುಗಳಿಗೆ ಏನು ಕೊಡ್ತಾರೆ? ತಾನು ತಿನ್ನೋ ಅನ್ನ ಕೂಡ ಹಂಚ್ಕೋತಾನೆ. ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನನ್ನ ಮಕ್ಕಳು ಇಂಥ ಶಾಲೆ ಓದಬೇಕು, ನನ್ನ ಮಕ್ಕಳು ಹೀಗೇ ಇರಬೇಕು ಅಂತ. ಆದರೆ ಇಂಥ ಮಕ್ಕಳು ಹುಟ್ಟಿದ್ರೆ ಏನು ನಡೀತದೆ? ತಂದೆ ತಾಯಿಗೆ ಬೆಲೆ ಇಲ್ಲದೆ ಯಾರಿಗೂ ಬೇಡಿ, ಇಂಥ ಮಕ್ಕಳು ಯಾರಿಗೂ ಬೇಡ. ನಮ್ಮಂಥವರು ಬದುಕಿರಬಾರ್ದು. ನಾನು ಸಾಯೋದೇ ಸರಿ.